ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲರಿಗೂ ಇಷ್ಟವಾಗಿರುವಂತ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂದ್ರೆ ಜಿಲೇಬಿ. ಇನ್ಸ್ಟೆಂಟ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು, ಒಂದು 15ರಿಂದ 20 ನಿಮಿಷದಲ್ಲಿ ಹೊರಗಡೆ ಸಿಗುವ ರೀತಿಯಲ್ಲೇ ರುಚಿಯಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹುಳಿ ಮೊಸರು ಹಾಕೊಳ್ಬೇಕು. ಆನಂತರ ಇಲ್ಲಿ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಫುಡ್ ಕಲರ್ ಹಾಕೊಂಡಿದ್ದೀನಿ, ಯೆಲ್ಲೋ ಕಲರ್. ಆನಂತರ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಯಾವುದೇ ಸ್ವೀಟಿಗಾಗ್ಲಿ ಉಪ್ಪು ಹಾಕಿದ್ರೆ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಾವು ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಯಾವುದೇ ತರ ಗಂಟಿಲ್ದೇ ರೀತಿಯಲ್ಲಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನೀರು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದ್ರೆ ಇದು ಜಾಸ್ತಿ ತೆಳುವಾಗಿನೂ ಆಗ್ಬಾರ್ದು, ಜಾಸ್ತಿ ಗಟ್ಟಿಯಾಗಿನೂ ಆಗ್ಬಾರ್ದು. ನಾವು ದೋಸೆ ಹಿಟ್ಟೆಲ್ಲ ಹೇಗ್ ಮಾಡ್ಕೊಳ್ತೀವಿ ಆ ತರದಲ್ಲಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು, ಸ್ವಲ್ಪನೂ ಗಂಟಿಲ್ದಿರೋ ರೀತಿಯಲ್ಲಿ. ಇವಾಗ ನಾನು ಇದಕ್ಕೆ ಇದು ಇನ್ಸ್ಟೆಂಟ್ ಆಗಿ ಮಾಡೋದ್ರಿಂದ ಇಲ್ಲಿ ನಾನು ಈನೋ ಪ್ಯಾಕೆಟ್ ಅಲ್ಲಿ 1 ಚಮಚ ಆಗುವಷ್ಟು ಈನೋ ಹಾಕೊಳ್ತಾ ಇದ್ದೀನಿ. ಫ್ರೂಟ್ ಸಾಲ್ಟ್ ಅಂತ ಹೇಳ್ತಾರೆ. ಇದನ್ನ ಹಾಕೋದ್ರಿಂದ ಬೇಗ ಮಾಡ್ಕೊಳ್ತೀವಲ್ವಾ, ಹಾಗಾಗಿ ಚೆನ್ನಾಗಿ ಆಗತ್ತೆ ಜಿಲೇಬಿ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನೋಡ್ತಾ ಇದ್ದೀರಲ್ವಾ, ಸ್ವಲ್ಪನೂ ಗಂಟಿಲ್ದಿರೋ ತರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಬಿಡಿ ಸೈಡಲ್ಲಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಯಾವ ಕಪ್ಪಲ್ಲಿ ಹಿಟ್ಟು ತೆಗೆದುಕೊಂಡಿದ್ದೀವಿ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆ, ಅರ್ಧ ಕಪ್ ಆಗುವಷ್ಟು ನೀರ್ ಹಾಕೊಳ್ಬೇಕು. ಅದಕ್ಕೆ 1 ಚಮಚ ಏಲಕ್ಕಿ ಪುಡಿ ಮತ್ತೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸಕ್ಕರೆ ಪಾಕ ಆಗ್ಬೇಕು, ಹಾಗಾಗಿ ಒಂದೆಳೆ ಪಾಕ ಬರೋ ತನಕ ಇದನ್ನ ಕುದಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವಾ, ಸಕ್ಕರೆ ಪಾಕ ಮಾಡೋದ್ರಿಂದ ಅದು ನಾವು ಜಿಲೇಬಿ ಹಾಕಿದಾಗ ಪಾಕ ಚೆನ್ನಾಗಿ ಹೀರ್ಕೊಳ್ಬೇಕು. ಹಾಗಾಗಿ ಒಂದೆಳೆ ಪಾಕ ಬರೋ ತನಕ ಬಿಟ್ಟು ಆ ನಂತರ ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಬೋದು. ಇವಾಗ ಎರಡು ರೆಡಿ ಆಗಿದೆ. ಈಗ ನಮ್ಗೆ ಜಿಲೇಬಿ ಮಾಡೋದಕ್ಕೆ ಇದು ಬೇಕು. ಹಾಗಾಗಿ ನಿಮ್ಮ ಹತ್ರ ಹಾಲಿನ ಪ್ಯಾಕೆಟ್ ಇದ್ರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದ್ರೆ ಈ ತರ ಬಾಟಲ್ಗೆ ಸ್ವಲ್ಪ ಹೋಲ್ ಮಾಡ್ಬಿಟ್ಟು ಹೀಗೆ ಮಾಡಿಟ್ಕೊಂಡಿರುವಂತ ಮೈದಾ ಹಿಟ್ಟಿನ ಮಿಶ್ರಣನ ಹಾಕಿ ಮಾಡ್ಕೊಳ್ಬೋದು. ಇಲ್ಲ ಅಂದ್ರೆ ಅದಕ್ಕೆ ಅಂತ ಸಿಗುತ್ತೆ ಹೊರಗಡೆ ಬಾಟಲ್ ಟೈಪ್, ಅದನ್ನು ಇದ್ರೆ ಅದ್ರಲ್ಲಿ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ನಾನು ಬಾಟಲ್ ಅಲ್ಲೇ ಯೂಸ್ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಈಗ ನೀವು ಜಿಲೇಬಿ ಮಾಡ್ಕೊಳ್ಬೋದು. ಅಗ್ಲ ಪಾತ್ರೆ ಆದ್ರೆ ಒಂದೇ ಸರಿ ಒಂದು 3-4 ಜಿಲೇಬಿ ಮಾಡ್ಕೊಳ್ಬೋದು. ಇಲ್ಲ ಈ ತರದ್ದಾದ್ರೆ ಸ್ವಲ್ಪ ಒಂದ್ ಎರಡೆರಡೆ ಮಾಡ್ಕೊಳ್ಬೇಕಾಗತ್ತೆ. ಜಿಲೇಬಿ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಸರಿಯಾಗಿ ಬರಲ್ಲ. ಒಂದೆರಡ್ ಸರಿ ಅಭ್ಯಾಸ ಆದಾಗ ಚೆನ್ನಾಗಿ ಬರುತ್ತೆ. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಏನು ಇದಾಗಲ್ಲ. ನಿಮ್ಗೆ ಯಾವ ತರ ಶೇಪ್ ಅಲ್ಲಿ ಬೇಕಿದ್ರು ಜಾಂಗೀರ್ ಆ ತರ ಎಲ್ಲ ಮಾಡ್ತಾರಲ್ವಾ, ಯಾವ ತರ ಶೇಪ್ ಅಲ್ಲಿ ಕೂಡ ಮಾಡ್ಬೋದು. ಎಣ್ಣೆ ಜಾಸ್ತಿಯಾಗಿ ಹೈ ಫ್ಲೇಮ್ ಅಲ್ಲಿ ಇಟ್ಕೊಳ್ಬೇಡಿ, ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಒಳಗಡೆಯಿಂದ ಚೆನ್ನಾಗಿ ಬೇಯ್ಬೇಕು. ಆನಂತರ ಜಾಸ್ತಿ ಕಪ್ಪುಗೆ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಲೈಟ್ ಆಗಿ ಕಲರ್ ಬಂದ್ರೆ ಸಾಕು. ಈಗ ಎಲ್ಲ ರೆಡಿ ಆಗಿದೆ ಜಿಲೇಬಿ. ನನ್ಗೆ 1 ಕಪ್ ಹಿಟ್ಟಲ್ಲಿ ಒಂದು 15ರವರೆಗೂ ಆಗಿತ್ತು, 15 17 ಆಗಿತ್ತು. ಈಗ ಸಕ್ಕರೆ ಪಾಕದಲ್ಲಿ ಹಾಕೊಳ್ಳೋದು. ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಿರ್ಬೇಕು, ತಣ್ಣಗಾಗಿದ್ರೆ ಸ್ವಲ್ಪ ಬೆಚ್ಚಗ್ ಮಾಡ್ಕೊಂಡು ಆನಂತರ ಹಾಕಿ, ಯಾಕಂದ್ರೆ ಮತ್ತೆ ಸಕ್ಕರೆ ಪಾಕ ಹೀರ್ಕೊಳ್ಬೇಕಲ್ವಾ, ಹಾಗಾಗಿ ಇಲ್ಲಿ ಸಕ್ಕರೆ ಪಾಕ ಕಡಿಮೆ ಏನು ಆಗಲ್ಲ. ನೀವು ಒಂದ್ಸಲ ಹಾಕಿ ಒಂದು 2 ಸೆಕೆಂಡ್ ಅದ್ರಲ್ಲಿ ಡಿಪ್ ಮಾಡಿ ಎತ್ತಿದ್ರೆ ಚೆನ್ನಾಗಿ ಎಳ್ಕೊಳ್ಳುತ್ತೆ ಸಕ್ಕರೆ ಪಾಕನ. ಆಮೇಲೆ ಉಳ್ದಿದ್ದನ್ನ ಹಾಕೊಳ್ಬೋದು ನೀವು. ಇಷ್ಟೇ ಇದು ಜಿಲೇಬಿ ತುಂಬಾನೇ ಚೆನ್ನಾಗಿರುತ್ತೆ, ಹೊರಗಡೆ ಸಿಗುತ್ತಲ್ವಾ ಅದೇ ರೀತಿ ರುಚಿಯಲ್ಲಿ ಮನೇಲೆ ಮಾಡ್ಕೊಳ್ಬೋದು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ಕಲರ್ ಚೇಂಜ್ ಬೇಕಿದ್ರೆ, ಆರೆಂಜ್ ಕಲರ್ ಅಲ್ಲಿ ಬೇಕು ಅಂದ್ರೆ ಸ್ವಲ್ಪ ಫುಡ್ ಕಲರ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಅವಾಗ ಆರೆಂಜ್ ಕಲರ್ ಆಗುತ್ತೆ. ಇದನ್ನ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿತ್ತು, ನೀವೇ ನೋಡ್ತಾ ಇರ್ಬೋದು. ಇವಾಗ ನಾನು ಒಂದು ಇದ್ ಮಾಡಿ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಸ್ವೀಟು ಹಾಗೆ ತುಂಬಾ ಒಳಗಡೆ ಚೆನ್ನಾಗಿ ಹೀರ್ಕೊಂಡು ತುಂಬಾನೇ ಚೆನ್ನಾಗಿತ್ತು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ ಚೆನ್ನಾಗಿ ಬಂದ್ರೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye bye.